Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಕರ್ನಾಟಕದ ಸುಂದರವಾದ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದಂತಹ ದೇವರಾಯನ ದುರ್ಗ ಹೆಚ್ಚು ಪ್ರಚಲಿತವಾಗದೇ ಇದ್ದರೂ ಸಹ ಅದರ ಹಚ್ಚ ಹಸಿರು ಪ್ರತಿಯೊಬ್ಬರ ಗಮನವನ್ನು ಸೆಳೆಯುತ್ತೆ. ಸೊ ಇದು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ತುಮಕೂರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ದೇವರಾಯನ ದುರ್ಗ. ದೇವರಾಯನ ದುರ್ಗದಲ್ಲಿ ಭೂಮಿಯ ಮೇಲೆ ಮೊದಲು ಸ್ಥಾಪಿತವಾದಂತಹ lakshmi narasimha ಸ್ವಾಮಿ ವಿಗ್ರಹ ಇರ್ತಕ್ಕಂಥದ್ದು ದೇವರಾಯನ ದುರ್ಗದಲ್ಲಿ. ಸೊ ದೇವರಾಯನ ದುರ್ಗದಲ್ಲಿ ಭೋಗ ನರಸಿಂಹಸ್ವಾಮಿ ಹಾಗೆ ಯೋಗ lakshmi narasimha ಸ್ವಾಮಿ ಎರಡು ದೇವಸ್ಥಾನಗಳನ್ನು ಕಾಣ್ಬೋದು. ಸೊ ತುಂಬ ಸುಂದರವಾದಂತಹ ಒಂದು ಸ್ಥಳ ಅಂತಲೇ ಹೇಳ್ಬೋದು, ಪ್ರೇಕ್ಷಣೀಯವಾದಂಥ ಸ್ಥಳ. ಸೊ ನಾವು ಸ್ಟಾರ್ಟಿಂಗ್ ಹೋಗ್ತಾನೆ ನಮಗೆ ಮೇಲೆ ಒಂದು ಸ್ಟ್ರೈಟ್ ರೋಡು ಹಾಗೆ ಒಂದು ಲೆಫ್ಟಿಗೆ ಹೋಗುತ್ತೆ. ಸೊ ನಾವು ಫಸ್ಟ್ ಹೋಗಿದ್ದಂಥದ್ದು ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ದೇವರಾಯ ದುರ್ಗವನ್ನು ಕರಿಗಿರಿ ಅಂತಲೂ ಸಹ ಕರೀತಾರೆ. ಕರಿಗಿರಿ ಅನ್ನೋ ಹೆಸರು ಬರಲಿಕ್ಕೆ ಕಾರಣ, ಓರ್ವ ಗಂಧರ್ವ ಅವನ ಒಂದು ಶಾಪಗ್ರಸ್ತನಾಗಿರ್ತಾನೆ. ಶಾಪಗ್ರಸ್ತನಾಗಿದ್ದಾಗ ಹಾಗೆ ವನ ಅಂದರೆ ಕಾಡಿನಲ್ಲಿ ವಿಹಾರ ಮಾಡಬೇಕಾದ್ರೆ ಪ್ರಪಾತಕ್ಕೆ ಬಿದ್ದ ಬಿದ್ದಿದ್ರಿಂದ ಅದನ್ನು ಕರಿಗಿರಿ ಅಂತಲೂ ಸಹ ಕರೀತಾರೆ. ಹ ಅನಂತರ ದೇವರಾಜ ಅರಸು, ಮೈಸೂರು ಒಡೆಯರು ದೇವರಾಜ ಅರಸವರು ಇದರ ಒಂದು ಆಳ್ವಿಕೆಯನ್ನು ನಡೆಸ್ತಿದ್ದ ಕಾರಣ ಇದಕ್ಕೆ ದೇವರಾಯನ ದುರ್ಗ ಅಂತ ಹೆಸರು ಸಹ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇವಾಗ ನೀವು ನೋಡ್ತಿರೋವಂಥದ್ದು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇದನ್ನು ದೂರ್ವಾಸ ಮುನಿಯವರು ಸ್ಥಾಪನೆ ಮಾಡಿದ್ರು ಅಂತಲೂ ಸಹ ಹೇಳ್ತಾರೆ. ಸೊ ಭೋಗ ಅನ್ನೋ ಹೆಸರು ಬರಲಿಕ್ಕೆ ಮುಖ್ಯ ಕಾರಣ ಭೋಗವನ್ನು ಕೊಡ್ತಾನೆ, ಅದರಿಂದ ಭೋಗ lakshmi narasimha ಸ್ವಾಮಿ ಅಂತ ಹೆಸರು ಸಹ ಬಂದಿದೆ. ಸೊ ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ಅದು ಅಲ್ಲದೆ ಇವಾಗ ಮಳೆ ಸೀಸನ್ ಇರೋದ್ರಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ತುಂಬಾ ಚೆನ್ನಾಗಿತ್ತು, ದೇವರ ದರ್ಶನ ಎಲ್ಲ ಆಯಿತು. ಬಟ್ ಇಲ್ಲೆಲ್ಲೂ ವೀಡಿಯೋ ಅಲೌಡ್ ಇಲ್ಲ. ಬಟ್ ನಾನು ಆದಷ್ಟು ನೋಡೋಣ, ಕವರ್ ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ.
ಸ್ಟೋಲ್ಸ್ಗಳಿದೆ ಬಟ್ ನಾವು.
ಬ್ರಹ್ಮದೇವನಿಂದ ಸ್ಥಾಪಿಸಲ್ಪಟ್ಟಂತಹ ವಿಗ್ರಹ ಇರ್ತಕ್ಕಂಥದ್ದು ಯೋಗ lakshmi narasimha ಸ್ವಾಮಿ ದೇವಸ್ಥಾನ ಮೇಲಿದೆ. ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನಿಯರ್ವರೆಗೂ ವೆಹಿಕಲ್ಗಳಲ್ಲಿ ಹೋಗ್ಬೋದು. ಬಟ್ ಮೇಲ್ಗಡೆ ಎಲ್ಲ ನಾವು ಹತ್ತಲೇಬೇಕು. ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು. ಕಂಪ್ಲೀಟ್ ಅದು ಯೋಗ ನರ ಯೋಗ lakshmi narasimha ಸ್ವಾಮಿ ದೇವಸ್ಥಾನ ಇರುವಂಥದ್ದು ಮೇಲ್ಗಡೆ. ಸ್ಟಾರ್ಟಿಂಗ್ ಹೋಗ್ತಾನೆ ಒಂದು ವೀರಾಂಜನೇಯ ದೇವಸ್ಥಾನ ಇದೆ. ಅಂದರೆ ಅದು ಕಂಪ್ಲೀಟ್ ಅದು ಕಲ್ಲಲ್ಲಿ ಕೆತ್ತಲ್ಪಟ್ಟಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೋತಾ ನೆಕ್ಸ್ಟು ಫುಲ್ಲು ಸ್ಟೆಪ್ ಹೋಗಬೇಕು. ಏನು ಅಂದರೆ ನಾವು ನಾವು ಹೋಗಿದ್ದ ದಿನ ಸಿಕ್ಕಾಪಟ್ಟೆ ಮಳೆ ಬರ್ತಿದ್ದ ಕಾರಣ ಮೆಟ್ಲೆಲ್ಲ ಸ್ಟೆಪ್ಸ್ಗಳೆಲ್ಲ ತುಂಬಾ ಜಾರೋದು. ಸೊ ತುಂಬ ಭಯದಲ್ಲಿ ಮೆಟ್ಲುಗಳನ್ನೆಲ್ಲ ಹತ್ಕೊಂಡು ಮೇಲೆ ಹೋಗಿದ್ದಾಯಿತು. ಸೊ ಮೇಲ್ಗಡೆ ಇನ್ನೊಂದೇನು ಅಂದರೆ ನೀವು ನೋಡ್ಬೋದು, ಕಂಪ್ಲೀಟ್ ವ್ಯೂ ಕಾಣುತ್ತೆ, ಸೂಪರ್ ನಿಜವಾಗ್ಲೂ. ಆ ಮಳೆ ಬಂದಿದ್ದಕ್ಕೂ ಅದಕ್ಕೂ ಆ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಒಂಥರ ನೋಡೋದಕ್ಕೆ ಒಂಥರ ಖುಷಿ ಅನಿಸೋದು. ಎಲ್ಲಿ ನೋಡಿದ್ರೂ ಸುತ್ತ ಹಸಿರು ಇರೋವಂಥದ್ದು ದೇವರಾಯನ ದುರ್ಗ. ಮತ್ತು ಇನ್ನೊಂದೇನು ಅಂದರೆ ಕಂಪ್ಲೀಟ್ ನಮಗೆ ದೇವಸ್ಥಾನ ಸಿಗೋವರೆಗೂ ಫುಲ್ಲು ಕೋತಿಗಳಿದೆ. ಬಟ್ ಏನು ಅಂದರೆ ಅವು ಏನೂ ಮಾಡೋದಿಲ್ಲ, ಬಟ್ ಹೋಗೋರಿಗೆ ತುಂಬ ಭಯ ಅನಿಸುತ್ತೆ, ಎಲ್ಲಿ ಪರ್ಚ್ಬಿಡುತ್ತೋ ಅಂತ. ಸೊ ಇವಾಗ ನೀವು ನೋಡ್ತಿರೋವಂಥದ್ದು ಆಂಜನೇಯ ಸ್ವಾಮಿ ಹಾಗೆ ಗರುಡ ಕಲ್ಲಲ್ಲಿ ಕೆತ್ತಲ್ಪಟ್ಟಿರೋವಂಥದ್ದು. ತುಂಬಾ ಚೆನ್ನಾಗಿದೆ. ತುಂಬ ದೂರ ಹೋಗಬೇಕು ನಡ್ಕೊಂಡು, ಬಟ್ ಅದ್ರ ಜೊತೆ ಈ ಕೋತಿಗಳದ್ದೊಂದು ಭಯ ಅಷ್ಟೇನೆ. ನಮ್ಮ ತಾರುಗಂತೂ ಸಿಕ್ಕಾಪಟ್ಟೆ ಪಾಪ ಎದ್ರುಕೊಂಡು ಎದ್ರುಕೊಂಡು ನಡ್ಕೊಂಬಂದ. ಸೊ ಸ್ಟೆಪ್ಸ್ಗಳು ಅಷ್ಟೇ, ಆ ಕಲ್ಲಲ್ಲಿ ಎಷ್ಟು ಚೆನ್ನಾಗಿ ಆ ದೇವ್ರುಗಳನ್ನೇ ಆಗಲಿ ಆ ದೇವಸ್ಥಾನನೇ ಆಗಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ದೇವರಾಯನ ದುರ್ಗ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸಲ ಏನಾದರೂ ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ ಹತ್ರ ಹೋಗ್ತಿದ್ರೆ ಖಂಡಿತ ಹೋಗಿ ಬನ್ನಿ. ಸುಮಾರು ಪ್ಲೇಸಸ್ಗಳನ್ನ ನೀವು ನೋಡ್ಬೋದು. ತುಮಕೂರು ಜಿಲ್ಲೆಗೆ ಹೋದರೆ ಆಲ್ಮೋಸ್ಟ್ ಒಂದು ಗೊರವನಹಳ್ಳಿ ಮಹಾಲಕ್ಷ್ಮಿ ಆಗಿರ್ಬೋದು, ದೇವರಾಯನ ದುರ್ಗ, ನಾಮದ ಚಿಲುಮೆ, ಸಿದ್ದರಬೆಟ್ಟ, ಹಾಗೆ ಶಿವಗಂಗೆ, ಸಿದ್ಧಗಂಗೆ, ಸೊ ಪ್ರತಿಯೊಂದು ಇದೆ.
ತಗೊಂಡು ಅಂತ
ಪ್ರತಿಯೊಂದೂ ಒಂಥರ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ಕರ್ನಾಟಕದಲ್ಲಿ ಎಷ್ಟು ಚೆನ್ನಾಗಿರೋಂಥ ಪ್ಲೇಸ್ಗಳಿದೆ. ಸೊ ನಾವು ಯಾವ್ಯಾವುದೋ ಫಾರಿನು ಅದು ಇದು ಹೋಗ್ತಾರೆ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಪ್ಲೇಸ್ಗಳನ್ನೇ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ಎಷ್ಟು ಖುಷಿ ಅನಿಸುತ್ತೆ. ಸೊ ನೋಡ್ಬೋದು, ನಾನು ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ವ್ಯೂನ ತೋರಿಸೋಣ ಅಂತ ನೋ ಪ್ರಯತ್ನ ಪಟ್ಟೆ. ಸೊ ತಾರು ಪಾಪ ಹೋಗ್ತಾ ಹೋಗ್ತಾ ನೋಡಿ ಎಷ್ಟು ನಡ್ಕೊಂಡು ಹೋಗ್ಬೇಕು ಅಂದರೆ, ಅದರಲ್ಲಿ ಒಂದು ಖುಷಿ ಅಂದರೆ ಪ್ರೆಗ್ನೆಂಟ್ಗಳು ಸಹ ನಡ್ಕೊಂಡು ಮೇಲೆ ಮೇಲ್ವರೆಗೂ ನಡ್ಕೊಂಡು ಮತ್ತೆ ಕೆಳಗಡೆ ಇಳೀತಿದ್ರು. ನನಗೆ ನಮಗೆ ನಾರ್ಮಲಾಗಿ ಹೋಗೋರಿಗೆ ಭಯ ಆಗೋದು, ಏಕೆಂದರೆ ಸ್ಟೆಪ್ ಸ್ಟೆಪ್ಸ್ಗಳು ತುಂಬಾ ಜಾರ್ತಿದ್ರಿಂದ ಎಲ್ಲಿ ಬಿದ್ದುಬಿಡ್ತೀವೋ ಅನ್ನೋ ಭಯನೇ ಜಾಸ್ತಿ ಇತ್ತು. ಸೊ ಇವಾಗ ನೀವು ನೋಡ್ತಿರೋವಂಥದ್ದು ಇಲ್ಲಿ ಸಹ ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನ ಇದೆ. ಸೊ ಅಲ್ಲೂ ಒಂದು ನಮಸ್ಕಾರ ಮಾಡಿಕೊಂಡು.
ಏನು ತಣ್ಣಗಾಗುತ್ತೆ ಸ್ವಾಮಿ.
ಬಾ ಮನೆ, ಬಾ ಮನೆ.
ಹಾಗೆ ಯೋಗ ನರಸಿಂಹಸ್ವಾಮಿಯ ಪಾದದಿಂದ ನೀರು ಉದ್ಭವಿಸೋದ್ರಿಂದ ಇದನ್ನು ಪವಿತ್ರವಾದ ಪಾದತೀರ್ಥ ಅಂತಲೂ ಸಹ ಕರೀತಾರೆ. ತುಂಬಾ ಚೆನ್ನಾಗಿದೆ. ಸೊ ಇದು ತುಂಬ ಕಂಪ್ಲೀಟ್ ಎಲ್ಲಿ ನೋಡಿದ್ರು ಆ ಬಂಡೆಗಳು ನೋಡೋದಕ್ಕೆ ಒಂಥರ ಖುಷಿ ಅನ್ಸೋದು. ಸೊ ಅಲ್ಲೇ ಕೂತ್ಕೊಳ್ಳಿಕ್ಕೆ ಎಲ್ಲ ಇದೆ. ಸೊ ಹಾಗೆ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ವಾಟ್ರ್ ಬಾಟಲಲ್ಲಿ ನೀರನ್ನು ಕುಡಿಸ್ತಿದ್ರೆ ಆ ಕೋತಿಗಳು ಎಷ್ಟು ಚೆನ್ನಾಗಿ ನೀರು ಕುಡಿತಿದ್ದೋ ಗೊತ್ತಾ, ನೋಡಿದ್ರೆ ಒಂಥರ ಖುಷಿ ಅನ್ಸೋದು.
ಪಾಪ.
ಹಾಗೆ ಕೆಳಗಡೆ ಬರ್ತಾ ಬರ್ತಾ ನೋಡ್ದು ವಾಟ್ರ್ ಬಾಟ್ಲನ್ನ ಕೊಟ್ಟರೆ ಸಾಕು, ಎಷ್ಟು ಚೆನ್ನಾಗಿ ಅವೇ ಹಿಡ್ಕೊಂಡು ಕುಡಿಯೋ ಥರ ಕುಡಿತಿದ್ದೋ.
ಹ್ಞೂ, ಎಷ್ಟು ದೂರ ಹತ್ತು ಬಂದಿದ್ವಿ ನೋಡಿ ನಾವು. ಹ್ಞೂ.
ಹಾಗೆ ಅಲ್ಲಿ ಜಯಮಂಗಲ ನದಿಗಳು ಸಹ ಇದೆ, ತುಂಬಾ ಚೆನ್ನಾಗಿದ್ದಾವೆ. ಮತ್ತು ಇನ್ನೊಂದೇನು ಅಂದರೆ ನಿಮಗೆ ಅಲ್ಲಿ ಏನಾದರೂ ಸ್ಟೇ ಆಗ್ತೀವಿ ಅಂದ್ರೂ ಸಹ ಐ ಬಿಗಳಿದೆ, ವಿಶ್ರಾಂತಿ ಗುಹ ವಿಶ್ರಾಂತಿ ನಿಲಯಗಳು. ಸೊ ಒಂದ್ಸಲಿ ಭೇಟಿ ನೀಡಿ. ಹಾಗೆ ಆ ಗುಂಡಿಯಲ್ಲಿ ಉದ್ಭವ ಆಗಿದ್ದಂತಹ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಸಹ ಇದೆ. ಬಟ್ ನಾವು ಅಲ್ಲಿಗೆಲ್ಲ ಹೋಗ್ಲಿಲ್ಲ, ಯಾಕೆ ಅಂದರೆ ಮಳೆ ಬರ್ತಿದ್ದ ಕಾರಣ ಆ ಪಾಪುನೆಲ್ಲ ಎತ್ಕೊಂಡು ಅಷ್ಟೊಂದೆಲ್ಲ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೋಗಲಿಲ್ಲ. ಸೊ ದೇವರಾಯನ ದುರ್ಗಕ್ಕೆ ಬಂದರೆ ಭೋಗ lakshmi narasimha ಸ್ವಾಮಿ, ಯೋಗ lakshmi narasimha ಸ್ವಾಮಿ, ಜಯಮಂಗಲ ನದಿಗಳು, ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನು ನೀವು ನೋಡ್ಬೋದು. ಹಾಗೆ ದೇವರಾಯನ ದುರ್ಗದಿಂದ ಕೆಳಗಡೆ ಬರ್ತಾನೆ ನಮಗೆ ಸಿಗುವಂಥದ್ದು ನಾಮದ ಚಿಲುಮೆ ಹಾಗೂ ಜಿಂಕೆವನ ತುಂಬಾ ಚೆನ್ನಾಗಿದೆ. ಸೊ ಅದರ ಟೈಮಿಂಗ್ಸು ನೀವು ನೋಡ್ಕೋಬೋದು. ಮಕ್ಕಳಿಗೆ ಐದು ರೂಪಾಯಿ ಏನೋ, ಹಾಗೆ ದೊಡ್ಡವ್ರಿಗೆ ಹತ್ತು ರೂಪಾಯಿ ಟಿಕೆಟ್ ಏನೋ. ಬಟ್ ನಾವು ಟಿಕೆಟ್ ತಗೊಳ್ಳಿಲ್ಲ, ಹಾಗೆ ಹೊರಟೋದು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಜಿಂಕೆಗಳು ಮತ್ತು ಸಾರಂಗಗಳಂತೂ ತುಂಬಾ ಇಷ್ಟ ಇದ್ದಾವೆ. ಮೊದಲು ನಮಗೆ ಅಲ್ಲಿಗೆಲ್ಲ ಅಂದರೆ ಜಿಂಕೆಗಳನ್ನ ಟಚ್ ಮಾಡಲಿಕ್ಕೆಲ್ಲ ಅವಕಾಶ ಇತ್ತು. ಬಟ್ ಇವಾಗೇನು ಅಂದರೆ ಎಕ್ಸ್ಟ್ರಾ ಒಂಥರ ಬ್ಯಾರಿಕೇಡ್ ಥರ ಹಾಕಿದ್ದಾರೆ, ಅಂದರೆ ಅವನ್ನ ಆ ದೂರದಿಂದನೇ ನೋಡಬೇಕು ಆ ಥರ ಮಾಡಿದ್ದಾರೆ. ಬಟ್ ಮೊದಲು ತುಂಬಾ ಹತ್ತಿರದಿಂದ ಅವು ಬಂದು ಅವಕ್ಕೆ ಏನಾದರೂ ಕೊಡೋ ಥರ ಎಲ್ಲ ಹತ್ರದಿಂದ ಇಟ್ಕೋ ಥರ ಇದ್ದವು. ಬಟ್ ಇವಾಗ ಆ ಥರ ಎಲ್ಲ ಇಲ್ಲ, ತುಂಬ ದೂರದಿಂದ ಅವನ್ನೆಲ್ಲ ನೋಡ್ಬೋದು. ಬಟ್ ತುಂಬಾ ಜಿಂಕೆಗಳಿದೆ, ಹಾಗೆ ಸಾರಂಗಗಳು ಅಷ್ಟೇ ತುಂಬಾ ಇದ್ದಾವೆ.
ಹೋಮಿ ನೋಡ ಗುಂಡ, don't touch me, ಮುಟ್ಬಾರ್ದಂತ ಅದನ್ನ. ಕಾಡು.
ಸಿಂಹ ಅಲ್ಲ ಕಣವ, ಚಿನ್ಮೆ.
ಏ ಅಲ್ಲಿ ತಾರು ಮೋಸ್ಟ್ಲಿ ಕ್ರೊಕೊಡೈಲ್. ಹಾಂ ಹಾಂ ರಕ್ಷಿಣ ಇಲ್ಲಿ ಬಿಟ್ಟು ನಾಮದ ಚಿನ್ಮೆ ಅಂತ ನೀರಲ್ಲ, ಅಲ್ಲೇ ಅಲ್ಲಿ ನೀರನ್ನ ಹಾಕತ್ತಲ್ಲ ಮೇಲೆ.
ಹ್ಞೂ, ಹಂಗೆ ಹಾಕೊಳ್ಳೋದು ಅದನ್ನ. ನಾವಿಲ್ಲಿ ಕೈ ನೀರೆಲ್ಲ ಮುಟ್ಟೋ ಹೋಗ್ಬೇಕಲ್ಲ, ಇದೆಲ್ಲ ಕವರ್ ಇರಲಿಲ್ಲ.
ಮೊದಲು ಅರ್ಧದಲ್ಲಿತ್ತು. ಇದು ಸ್ಟೋರಿ, ನಾಮದ ಚಿಲುಮೆ ಸ್ಟೋರಿ ಇದು. ಇದು ಅಲ್ಲಿಗೆ ಹೋಗಿ ಸೇರುತ್ತೆ ಅನ್ಸುತ್ತೆ ನೀರು.
ಈ ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ ಸಲಿ ಮರಿ ಪಕ್ಷಿಗಳ್ದು ಅಂತ ಮಗನೇ, ಪಕ್ಷಿಗಳು ಏನೂ ಇಲ್ಲ ಇಲ್ಲಿ. ಅಲ್ಲೆಲ್ಲ ಕ್ಲೋಸ್ ಮಾಡಿಲ್ಲ ಡೋರ. ಕ್ಲೋಸಿಂಗ್ ಟೈಮಿಗೆ ಬಂದರೆ ಯೋಗ ಇಲ್ಲ.
ಅಲ್ಲೆಲ್ಲ ನೋಡ್ತಿದ್ದೋ ಅಷ್ಟರಲ್ಲಿ, ಏಕೆಂದರೆ ಈಗ ಕಾಡುಗಳಿರೋಂಥವಂತೂ ಯಾವಾಗ ಮಳೆ ಬರುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು ಅಲ್ಲಿಂದ ಹೊರಟು. ಸೊ ನೋಡ್ಬೋದು ಜಿಂಕೆಗಳೆಲ್ಲ ಮಳೆ ಬತ್ತಿದ್ದಕ್ಕೂ ಅದಕ್ಕೂ ಮರಗಳ ಆ ಕೆಳಗಡೆ ಬಂದು ನಿಂತ್ಕೊಂಡಿದ್ದು. ತುಂಬಾ ಇದ್ದಾವೆ ಜಿಂಕೆಗಳು, ಸಾರಂಗಗಳಾಗಿರ್ಬೋದು. ಸೊ ಇವಾಗ ನೀವು ನೋಡ್ತಿರೋವಂಥದ್ದು ಕೋತಿಗಳು ಮೂರು ಮರಿಗಳಿದ್ದವು. ಸೊ ಎಷ್ಟು ಮುದ್ದಾಡ್ತಿದ್ದೋ ಅಂದರೆ ಒಂಥರ ಮಕ್ಕಳನ್ನ ನಾವು ಎಷ್ಟು ಮುದ್ದಾಡ್ತೀವೋ, ಎಷ್ಟು ಒಂಥರ ಹಗ್ ಮಾಡ್ತೀವೋ ಅದೇ ಥರ ಎಷ್ಟು ಕ್ಯೂಟ್ ಕ್ಯೂಟಾಗಿ ಹಗ್ ಮಾಡಿಕೊಂಡು ಒಂದಕ್ಕೊಂದು ಮುದ್ದು ಮಾಡಿಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ಕೂತಿದ್ದೋ ಅಂದರೆ ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ಸೋದು.
ಹಾಂ ಏ ಅದು ಹೊಸ, ಅದು ಈಗ ಹುಟ್ಟಿರೋದು ಮೂತಿ.
ಕಣ್ಬಿಟ್ಟಿತ್ತು ಅದೇ ಕಣ್ಣು,
ಅಲ್ಲೋಡು ಮೂತಿನೆಲ್ಲ ಇದು ಮಾಡದ ಅಲ್ಲೋಡು.
ಅದೇ ಅದೇ ಕಣ್ಣ, ಅದೇ ಕಣ್ಣು ಎಷ್ಟು ನೋಡ್ತದಲ್ಲ ಅದು. ಅದೇ
ವಾವ್,
ಅದೇ ಕಣ್ಣು ಅದೇ ವಾ.
ಅವು ಮತ್ತು ಅದು ಅಲ್ಲಿ ನೋಡಲ್ಲಿ.
ಅಲ್ಲಿ ನೋಡಕ್ಕ, ಅಲ್ಲಿ ನೋಡಕ್ಕ, ಅಲ್ಲೋಡು ಮುತ್ತು ಕೊಡ್ತಾ. ಏ ಸಾಕದ ಅಲ್ಲೋಡು ಅಲ್ಲೋಡು. ಅಯ್ಯೋ ಬತ್ತಿ ತಡಿ ಪಾಪ.
ಅವು ಪ್ರೀತಿಗಳು ನೋಡು, ಬಾ ಬರ್ತಿದ್ದೆ.
ಹಾಂ.
ನಾಮದ ಚಿಲುಮೆ ಅಂತ ಹೆಸರು ಬರೋದಕ್ಕೆ ಮುಖ್ಯ ಕಾರಣ ರಾಮ, ಲಕ್ಷ್ಮಣ, ಸೀತೆ ಮತ್ತು ವನವಾಸಕ್ಕೆ ಹೋಗಿದ್ದಾಗ ಇಲ್ಲೂ ಸಹ ಬಂದಿದ್ದರು. ಬಂದಾಗ ರಾಮ ಅವನ ಹಣೆಗೆ ಬೊಟ್ಟನ್ನು ಇಟ್ಕೊಳ್ಳುವಂತಹ ಸಮಯ ಬಂದಾಗ ಎಲ್ಲೂ ಸಹ ನೀರು ಸಿಗದೇ ಇದ್ದ ಕಾರಣ ರಾಮ ಬಿಲ್ಲು ಹೊಡೆದಾಗ ಅಲ್ಲಿಂದ ಒಂದು ನೀರು ಬಂತು. ಸೊ ಆ ನೀರಿನ ಒಂದು ಬುಗ್ಗೆನೇ ಅದು ಸಣ್ಣ ಸಣ್ಣದಾಗಿ ಒಂದೊಂದು ಡ್ರಾಪ್ ಹನಿ ಬಂದು ಬಂದು ಅದು ಒಂದು ನದಿನೇ ಅಲ್ಲಿ ಒಂದು ಕೆ ಇದನ್ನೇ ಸೇರಿಕೊಂಡಿದೆ. ಅಷ್ಟು ಎನಿ ಟೈಮ್ ಅಲ್ಲಿ ನೀರು ಬರ್ತಾನೆ ಇರುತ್ತೆ. ನೀರಂತೂ ತುಂಬಾ ಒಂಥರ ಟೇಸ್ಟಿಯಾಗಿತ್ತು, ಎಷ್ಟು ಒಂಥರ ಸಿಹಿಯಾಗಿತ್ತು ಅಂದರೆ ಸೊ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹೊರಟು ಅಷ್ಟರಲ್ಲಿ ಮಳೆ ಬಂತು. ಸೊ ಹೀಗಿತ್ತು ನಮ್ಮ ಒಂದು ನಾಮದ ಚಿಲುಮೆ ಹಾಗೆ ದೇವರಾಯನ ದುರ್ಗದ ಒಂದು ಟ್ರಿಪ್ಪು. ಸೊ ನಮ್ಮ ಕೊನೆಯ ಒಂದು ಶೈಕ್ಷಣಿಕ ಹಾಗೆ ಪ್ರೇಕ್ಷಣಿಕ ಸ್ಥಳ ಯಾವುದು ಅಂತ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. I hope ನಿಮಗೆ ದೇವರಾಯನ ದುರ್ಗ ಹಾಗೆ ನಾಮದ ಚಿಲುಮೆಯ ಒಂದು ಮಾಹಿತಿಗಳಾಗಿರ್ಬೋದು ಹಾಗೆ ಸ್ಥಳ ನಿಮಗೂ ಸಹ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಇವಾಗ ಎರಡು ನಾನ್ ವೆಜ್ ರೆಸಿಪಿಗಳಿದೆ, ಸೊ ನೋಡ್ಕೊಂಬನ್ನಿ. ಫೈನಲಿ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹದಿನೇಳು ದಿನ ವ್ರತ ಮಾಡಿದ್ದು ಆಯಿತು. ಬಟ್ ಆ ಕೆಲಸ ಆಗಲಿಲ್ಲ. ಬಟ್ ನನ್ನ ಶ್ರದ್ಧಾ ಭಕ್ತಿಯಿಂದ ಮಾಡೋದ್ನೋ ಇಲ್ವೋ ಗೊತ್ತಿಲ್ಲ. ಸೊ ಬಟ್ ನಾನ್ ವೆಜ್ ತಿನ್ನೋ ಟೈಮಂತೂ ಆಯಿತು. ಸೊ ಅಮ್ಮ ಎರಡು ಕೆ ಜಿ ಮಟನ್, ಈ ಗುಡ್ಡೆ ಮಾಂಸ ಅಂತಾರಲ್ವ, ಸೊ ಅದನ್ನು ಹಾಕಿದ್ರು, ಅಂದರೆ ಚೀಟಿ ಹಾಕಿದ್ರು. ಸೊ ಅದರಿಂದ ಒಂದು ಎರಡು ಕೆ ಜಿಯಷ್ಟು ನಾನ್ ವೆಜ್ಜನ್ನು ತಂದಿದ್ದರು. ಅದೇನಾಗಿತ್ತು ಅಂದರೆ ನಾನು ಫ್ರೀಝರಲ್ಲಿ ಇಟ್ಬಿಟ್ಟೆ ಒಂದು ಒಂದು ದಿನ ಹಿಂದೆ, ಅದು ಗಟ್ಟಿ ಆಗಿಬಿಟ್ಟಿತ್ತು. ಸೊ ಆ ಥರ ಏನಾದರೂ ಆದಾಗ ಸ್ವಲ್ಪ ಬಿಸಿನೀರು ಹಾಕಿಡೋದ್ರಿಂದ ಅದು ಬೇಗ ಬಿಟ್ಕೊಳ್ಳುತ್ತೆ. ಸೊ ನಾನಿಲ್ಲಿ ಫಸ್ಟು ಕಡಲೆಕಾಳು ಗೊಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಡಲೆಕಾಳು ಗೊಜ್ಜಿಗೆ ಬಾಳೆಕಾಯಿ ಹಾಕಲಿಲ್ಲ ಅಂದರೆ ಅದು ಟೇಸ್ಟೇ ಚೆನ್ನಾಗಿರೋದಿಲ್ಲ. ಸೊ ಬಾಳೆಕಾಯಿ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟನ್ನು ಕೊಡುತ್ತೆ. ಸೊ ಬಾಳೆಕಾಯನ್ನು ಕಟ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಚಾಕುಗೆ ಮತ್ತು ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ಅದು ಅಂಟಂಟು ಇದೆಲ್ಲ ಬರೋದಿಲ್ಲ. ಸೊ ನೀಟಾಗಿ ಕಟ್ ಮಾಡ್ಬೋದು.
ಸೊ ನೋಡಿ, ಒಂಚೂರು ಅಂಟೋದಿಲ್ಲ, ಒಳ್ಳೆ ಸೌತೆಕಾಯಿ ಅರ್ದಂಗೆ ಆಯಿತು. ಹಾಗೆ ಒಂದೇ ಒಂದು ಇದಿದೆ ಆಲೂಗೆಡ್ಡೆ, ಅದನ್ನು ಸಹ ಹಾಕ್ಕೊಂಡ್ಬಿಡ್ತೀನಿ. ಆಪ್ಷನಲ್ಲು ಆಲೂಗೆಡ್ಡೆ ಅದೆಲ್ಲ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಬಿಡ್ತೀನಿ. ಎಲ್ಲ ಕಟ್ ಮಾಡಿದ್ದಾಯಿತು. ಸೊ ಇಲ್ಲಿ ಕಾಳುಗೊಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ಎರಡನ್ನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇದು ಸೊ ಇಲ್ಲಿ ಫಸ್ಟು ಕಾಳುಗೊಜ್ಜಿಗೆ ರುಬ್ಕೊಳ್ಳೋದಕ್ಕೆ ನಾನು ಜಾರ್ ತೊಗೊಂಡಿದ್ದೀನಿ. ಕಾಯಿ ಕಾಯಿ ತುರಿ ಖಾಲಿಯಾಗಿ ಹೋಗಿದೆ, ಸೊ ಅದಕ್ಕೋಸ್ಕರ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಕಡಲೆ, ಶುಂಠಿ ಶುಂಠಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಟೊಮೆಟೊ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಇದಿಷ್ಟು ಟೊಮೆಟೊ ಹಣ್ಣು ಇದು. ಮತ್ತು ಇದನ್ನು ತೊಳ್ಕೊಂಬರ್ತೀನಿ ಒಂದು ನಿಮಿಷ. ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು.
ತಗೋ ಕಾಫಿ.
Thank you. ಹಾಗೆ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ನಾನು ಹೇಳಿದಾಗೆ ಆಪ್ಷನಲ್ಲು, because ಏಕೆಂದರೆ ರೈಟ್ಗಳೆಲ್ಲ ಗಗನಕ್ಕೆ ಹೋಗಿರೋದ್ರಿಂದ ಬೇಕಾದರೆ ಹಾಕೋಬೋದು, ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ಸೊ ಒಂದೇ ಒಂದು ಟೊಮೆಟೊ ಹಣ್ಣು ಹಾಕ್ತೀನಿ ಚಿಕ್ಕದು. ಹಾಗೆ ಮಟನ್ ಸಾಂಬಾರು ಪುಡಿ, ಮಟನ್ ಚಿಕನ್ ಎಲ್ಲದಕ್ಕೂ ಹಾಕುವಂಥದ್ದು. ನೀವು ಬೇಕು ಅಂದರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಸಪ್ರೇಟ್ ಇದೆ ಅಂದ್ರೂ ಸಹ ಹಾಕೋಬೋದು. ಇಲ್ಲಿ ದೊ ಚಿಕ್ಕದಾಗಿರೋದ್ರಿಂದ ನಾಲ್ಕು ಟೀ ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ದೊಡ್ಡದಾದರೆ ಒಂದು ಎರಡಾದರೆ ಸಾಕು. ಸೊ ಇದಿಷ್ಟು ಇದಿಷ್ಟನ್ನು ಚ ನುಣ್ಣಗೆ ರುಬ್ಕೊಂಬರ್ತೀನಿ. ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾವು ಕಡಲೆಕಾಳು ಗೊಜ್ಜಿಗೆ ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಒಂದು ವಿಸಲ್ ಹಾಕ್ಸ್ಕೊತೀನಿ. ಸೊ ಇಲ್ಲಿ ಒಂದೇ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಲಿಡ್ಡನ್ನು ಮುಚ್ಚಿ ಒಂದೇ ಒಂದು ವಿಸಲ್ ಕೂಗಿಸ್ಕೊತೀನಿ. ಆ ನೀರನ್ನೆಲ್ಲ ನಾನು ಚೆಲ್ಬಿಡ್ತೀನಿ, ಯಾಕೆಂದರೆ ಏನಾದರೂ ಇನ್ ಕೇಸ್ ಸ್ಮೆಲ್ ಏನಾದರೂ ಇದ್ದರೆ ಹೊರಟೋಗುತ್ತೆ ಅಂತ ಅಷ್ಟೇನೆ. ಸೊ ಇದು ಆ ವಿಸಲ್ ಆಗ್ತಾ ಇರಲಿ, ಅಷ್ಟರಲ್ಲಿ ರುಬ್ಕೊಂಬಂದ್ಬಿಡೋಣ. ಸೊ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ ಅಷ್ಟರಲ್ಲಿ. ಸೊ ಇವಾಗ ಇದಾಗಿದೆ. ಸೊ ಮಸಾಲೆ ರೆಡಿಯಾಗಿದೆ. ಇದು ಕಾಳು ಗೊಜ್ಜಿಗೆ ನಾನು ಇದೇ ಜಾರಲ್ಲೇ ಮಾಮೂಲಿ ಮಟನ್ ಸಾಂಬಾರಿಗೂ ರುಬ್ಕೊಂಬಿಡ್ತೀನಿ. ಸೊ ಇದನ್ನು ಕಾಳುಗೊಜ್ಜಿನ ಮಸಾಲೆ ರೆಡಿಯಾಗಿದೆ, ಎತ್ತಿಟ್ಕೋತೀನಿ. ಈಗ ಇದೇ ಜಾರಿಗೆ ನಾನು ಇದೇ ಜಾರಿಗೆನೆ ಮಾಮೂಲಿ ಮಟನ್ ಸಾಂಬಾರಿಗೂ ಸಹ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಟೊಮೆಟೊ, ಸ್ವಲ್ಪ ಶುಂಠಿ, ಒಂದು ಎರಡು ಚಕ್ಕೆ, ಎರಡು ಲವಂಗ, ಹಾಗೆ ಸ್ವಲ್ಪ ಕಾಯಿ, ಒಂದು ಅರ್ಧ ಹೋಳಷ್ಟಿದೆ, ಹಾಗೆ ಒಂದು ಗೆಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪ ಕಡಲೆ. ಕಡಲೆ ಹಾಕಿದ್ರೆ ಗಟ್ಟಿ ಬಂದ್ಬಿಡುತ್ತೆ ಸಾಂಬಾರು. ಸೊ ನಾನಿಲ್ಲಿ ಇದನ್ನ ಹಾಕ್ಕೊಂಡಿಲ್ಲ. ಸೊ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸ್ವಲ್ಪ, ದಪ್ಪ ಗೆಡ್ಡೆ, ಸೊ ಒಂದು ಒಂದೂವರೆ ಗೆಡ್ಡೆ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಮಟನ್ ಸಾಂಬಾರು ಪುಡಿ, ಮೂರು, ನಾಲ್ಕು, ಒಂದು, ಐದು. ಇದು ಚಿಕ್ಕದಾಗಿರೋದ್ರಿಂದ ಐದು ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ಎರಡಾದರೆ ಸಾಕು. ನುಣ್ಣಗೆ ರುಬ್ಕೊಂಬರ್ತೀನಿ. ನುಣ್ಣಗೆ ರುಬ್ ಸೊ ಮಟನ್ ಸಾಂಬಾರಿಗೂ ರುಬ್ಬಿದ್ದಾಯಿತು. ಸೊ ಮಟನ್ ಸಾಂಬಾರಿಗೆ ರುಬ್ಕೊಂಡೆ. ಮಟನ್ ಸಾಂಬಾರಿಗೆ ಇದು ಕಾಳುಗೊಜ್ಜಿಗೆ ರುಬ್ಬಾಯಿತು. ಸೊ ಇವಾಗ ಸೊ ಇದನ್ನು ಎರಡು ವಿಸಲ್ ತೊಗೊಂಡಿದ್ದೆ ನೋಡಿ. ಇದೆಲ್ಲ ಗಲೀಜು ನೀರನ್ನೆಲ್ಲ ಚೆಲ್ಬಿಡ್ತೀನಿ ನಾನು. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕೊಳ್ಳೋಣ. ಇದು ಕಬಾಬ್ ಕರ್ದಿದ್ದ ಎಣ್ಣೆ, ಸೊ ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಇದೆ. ಏನು ಅಂದರೆ ನಾನ್ ವೆಜ್ ಎಣ್ಣೆ ನಾನ್ ವೆಜ್ಜಿಗೆ ಮಾತ್ರನೇ ಹಾಕಬೇಕು. ಸೊ ವೆಜ್ಜಿಗೆ ಹಾಕಿದ್ರೆ ಸ್ಮೆಲ್ಲು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಇಲ್ಲಿ ನಾನು ಕಾಳುಗೊಜ್ಜು ಒಗ್ಗರಣೆಗೆ ಎಣ್ಣೆ ಕಾಯಲಿ, ಸ್ವಲ್ಪ ಸಾಸಿವೆ ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಕರಿಬೇವು ಇದು ಅಷ್ಟೇ ಆಪ್ಷನಲ್. ಸಣ್ಣ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಸಾಸಿವೆ ಮತ್ತು ಕರಿಬೇವು ಆಪ್ಷನಲ್ಲು, ನಾನು ಹಾಕ್ಕೊಂಡಿದ್ದೀನಿ. ಕರಿಬೇವು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ ನೆನೆಕಿಟ್ಟಿದಂತಹ ಕಡಲೆಕಾಳು ರಾತ್ರಿನೇ ನೆನೆಗೆ ಹಾಕಿದ್ದೆ. ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ಚೆನ್ನಾಗಿ ಮಿಕ್ಸ್ ಮಾಡಿ. ಕಾಳುಗೊಜ್ಜಂತೂ ಪ್ರತಿಯೊಬ್ಬರಿಗೂ ಇಷ್ಟ ಆಗೇ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಾಳುಗೊಜ್ಜು. ರುಬ್ಬಿದಂಥ ಮಸಾಲೆ ಹಾಕ್ತೀನಿ. ಕಾಳುಗೊಜ್ಜು ರೆಡಿ ಆಗುತ್ತೆ. ವೆಜ್ ಮಾಡೋರು ಇಷ್ಟ ಇಷ್ಟು ಮಾಡಿದ್ರೆ ಸಾಕು, ಬಟ್ ನಾನ್ ವೆಜ್ ಮಾಡೋರು ನಾನಿಲ್ಲಿ ಬೋಟಿ ಮತ್ತು ಅದನ್ನೆಲ್ಲ ಬೇಯೋದಕ್ಕೆ ಇಟ್ಟಿದ್ದೆ, ಸೊ ಅದನ್ನು ಹಾಕೊಳ್ಳೋಣ. ಸೊ ಇದಿಷ್ಟನ್ನು ಹಾಕಿ ಬೋಟಿ ಬೇಯೋದಕ್ಕೆ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೆ. ಸೊ ಜಸ್ಟ್ ಕಾಳಿಗೆ ಮಾತ್ರನೇ ಹಿಡಿಯೋದಕ್ಕೆ ಉಪ್ಪು ಹಾಕಿದ್ದೀನಿ.
ಸೊ ಮಸಾಲೆಗೆ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರಾಗೋಗುತ್ತೆ. ಸೊ ಸಾಕು, ಬೇಯ್ಕೊಳ್ಳಿ ಬೇಯೋದಕ್ಕೆ. ಸೊ ಇದು ಮಿಕ್ಸ್ ಮಾಡಿ ಲಿಡ್ಡನ್ನು ಹಾಕಿ ಒಂದು ಮೂರು ವಿಸಲ್ ಆಗಲಿ, ಇದು ಚೆನ್ನಾಗಿ ಬೇಯಲಿ. ಸೊ ಈ ಕಡೆ ಕಾಳುಗೊಜ್ಜು ಬೇಯೋಕೆ ಇಟ್ಟಿದ್ದೀನಿ. ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆ ಎಣ್ಣೆ ಕಾದಿದೆ, ಸಣ್ಣ ಈರುಳ್ಳಿ. ಸೊ ಇವಾಗ ಇದಕ್ಕೆ ಮಟನ್ ಹಾಕೋಣ. ಇದು ಸೊ ಇದು ಗುಡ್ಡೆ ಮಾಂಸ ಎರಡು ಕೆ ಜಿ ಅಷ್ಟಿದೆ ನೋಡಿ. ಇಲ್ಲಿ ಕಾಲು ಎಲ್ಲ ಮಿಕ್ಸ್ ಹಾಕಿರ್ತಾರೆ. ಗುಡ್ಡೆ ಮಾಂಸ ಅಂದರೆ ಎಲ್ಲ ಮಿಕ್ಸು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಕಲ್ಲುಪ್ಪು, ಅರಿಶಿನ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಇದರಲ್ಲಿರೋ ನೀರೆಲ್ಲ ಹಿಂಗ್ಕೊಳ್ಳಿ, ನೀರು ಹಿಂಗೋವರೆಗೂ ಇದನ್ನ ಹಾಗೆ ಬಿಡೋಣ. ಸೊ ಇವಾಗ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ನೀರೆಲ್ಲ ಬಿಟ್ಕೊಂಡು ಸೊ ಈ ಥರ ಆಗಿದೆ. ಇವಾಗ ಇದಕ್ಕೆ ಮಸಾಲೆ ಹಾಕ್ತೀನಿ, ರುಬ್ಬಿರೋ ಮಸಾಲೆ. ಸೊ ರುಬ್ಕೊಂಡಿರೋಂತಹ ಮಸಾಲೆ. ಸೊ ಇದಕ್ಕೆ ಇವಾಗ ನೀರು ಹಾಕೋಣ. ಸೊ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಹಾಕೊಳ್ಳಿ. ಸೊ ಲಿಡ್ಡನ್ನು ಹಾಕಿ ಒಂದು ಐದು ವಿಸಲ್ ಆಗಲಿ, ಐದು ಬರೋಬ್ಬರಿ ಫೈವ್ ವಿಸಲ್ಸ್. ಸೊ ಇದಾಗಿದೆ.
ಒಂದು ಕಾಳುಗೊಜ್ಜು ಹಾಗೆ mutton sambar ready to serve. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹೋಗಿ ಬರ್ತೀನಿ, ಬಾಯ್.